ಅರಿವು ಬಾರತ ಕಾರ್ಯಕ್ರಮದ ಬಗ್ಗೆ ನಾವು ಹೇಳೋದಕ್ಕಿಂತ ಮಾಡ್ತಿರುವುದನ್ನೇ ನಿಮಗೆ ಒಂದು ಗೊತ್ತಾಗುತ್ತೆ ಅದ್ರ ಇಂಪಾರ್ಟೆನ್ಸ್ ಎಲ್ಲರೂ ಮಾತಾಡ್ತೀವಿ ಮಾತಾಡೋದು ನಾನು ಈ ಮಾತನ್ನ ಎಲ್ಲ ಪ್ರತಿ ಮೀಟಿಂಗ್ ಆಲ್ಮೋಸ್ಟ್ ಹೇಳಿದ್ದೀನಿ ಮಾತು ತುಂಬಾ ಸುಲಭ ಆದರೆ ನಾವು ಅದನ್ನ ನಡ್ಕೊಳ್ಳೋದಿದೆಯಲ್ಲ ಅದು ಇಟ್ ಈಸ್ ನಾಟ್ ಥಿಂಗ್ ತುಂಬಾ ಕಷ್ಟ ಅದು ಒಂದು ಸರ್ತಿ ನಡ್ಕೋಬೋದು ಆದರೆ ಸುಮಾರು ಒಂದು ಹನ್ನೊಂದು ವರ್ಷದಿಂದ ಸತತವಾಗಿ ಈ ಒಂದು ಕಾರ್ಯಕ್ರಮವನ್ನ ಬರ್ತಿರುವ ನಮ್ಮ ಹರಿವು ಭಾರತ ಟೀಮ್ ಯಾವುದೇ ಇಲ್ಲ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇವಾಗ ಜಸ್ಟ್ ನಮ್ಮ ಡಿ ಸಿ ಅವರು ಒಂದು ಒಳ್ಳೆ ಮಾತನ್ನು ಹೇಳೋದು ತೂಕ ಇದೆ ಅಂತ ಪುಸ್ತಕನ ಸರ್ ಅಂತ ಅಂದೆ ಇಲ್ಲ ನೀವು ಮಾಡ್ತಿರೋ ಚಳುವಳಿ ಅಂತ ಅಂದ್ರು ತೂಕದ ಚಳುವಳಿ ಇದು ಕೇವಲ ಎಂತ ನೋಡಿ ಕವಿಗಳು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಅದು ನಾವು ತೂಕ ಪುಸ್ತಕದ ಬಗ್ಗೆ ಮಾತಾಡ್ತಿದ್ರೆ ಸಾಹೇಬರು ಅದ್ರ ಮೇಲೆ ಹೋಗಿ ಅವರು ಚಳುವಳಿ ಬಗ್ಗೆ ಮಾತಾಡಿದ್ರು ಅಷ್ಟು ತೂಕದ ಚಳುವಳಿ ಯಾಕಂದ್ರೆ ಇದನ್ನ ಸತತವಾಗಿ ಎಲ್ಲ ನಮ್ಮ ಹಳ್ಳಿಗಳಲ್ಲೂ ಹೋಗಿ ಮಾಡ್ತಾ ಇರೋದು ಅಂಡ್ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇರೋದು ಅದೇ ನಮಗೆ ಒಂದು ಇಟ್ ಇಟ್ ಶೋಸ್ ದಿ ಸಕ್ಸಸ್ ಆಫ್ ದಿಸ್ ಪ್ರೋಗ್ರಾಮ್ ವೆಯ್ಟಿಂಗ್ ಲಿಸ್ಟ್ ಅಂತ ಹೇಳ್ತಾ ಇದ್ದಾರೆ ನಾವು ವೆಯ್ಟಿಂಗ್ ಲಿಸ್ಟ್ ಬೇರೆ ಯಾವ್ಯಾವದಕ್ಕೂ ಕೇಳಿದ್ವಿ ಇದಕ್ಕೆ ಕೇಳಿ ಖುಷಿ ಪಟ್ಟಷ್ಟು ಬೇರೆ ಯಾವ ವೇಟಿಂಗ್ ಲಿಸ್ಟ್ಗೂ ನನಗೆ ಖುಷಿ ಬಂದಿಲ್ಲ ಸೊ ನೀವು ಮಾಡ್ತಾ ಇರೋ ಈ ಅದ್ಭುತವಾದ ಕೆಲಸವನ್ನು ಮುಂದುವರಿಸಿ ಹಾಗೆಯೇ ನನಗೆ ಈ ಯಾವಾಗ ಗೃಹ ಪ್ರವೇಶದ ಬಗ್ಗೆ ಒಂದು ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಗೊತ್ತಾಯ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ಮನೆ ಮನೆ ಪೊಲೀಸ್ ಅಂತ ಒಂದು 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 ಕಾರ್ಯಕ್ರಮವನ್ನ ಮಾಡ್ತೀವಿ ಅಲ್ಲೂ ಇದೇ ಆಶಯ ಇರೋದು ಆಶಯ ಏನು ಮನೆ ಮನೆಗೆ ಹೋಗಿ ಪೊಲೀಸರೇ ಹೋಗಿ ಅಲ್ಲಿ ಅವ್ರಿಗೆ ಧೈರ್ಯ ತುಂಬೋದು ಅಂತ ಅಲ್ಲಿ ಅವ್ರಿಗೇನಾದ್ರು ತೊಂದರೆಗಳಿದ್ರೆ ಅವ್ರಿಗೇನಾದ್ರೂ ಜಗಳಗಳಿದ್ರೆ ಅವನ್ನ ಯಾವ ರೀತಿ ನಾವು ಸರಿ ಮಾಡ್ಬೋದು ಊರ ಮುಖಂಡರನ್ನ ಇಟ್ಕೊಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಇದನ್ನೆಲ್ಲ ಹೇಗೆ ಬಗೆಹರಿಸಬಹುದು ಅನ್ನೋದನ್ನ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಮಾಡ್ತಾ ಇದ್ದೀವಿ ಸೊ ಈ ಮನೆ ಮನೆಗೆ ಪೊಲೀಸು ಮತ್ತೆ ನಮ್ಮ ಈ ಅರಿವು ಭಾರತ ಮಾಡುವ ಒಂದು ಗೃಹ ಪ್ರವೇಶಕ್ಕೆ ನನಗೆಲ್ಲೋ ಒಂದು ಲಿಂಕ್ ಅನ್ನ ಕಾಣಿಸ್ತು ಇವತ್ತು ಅದಕ್ಕೋಸ್ಕರ ನಾವು ಏನು ಈ ಅರಿವು ಭಾರತ ನಮಗೆ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ನಮ್ಮ ಏನು ಪೊಲೀಸಲ್ಲಾಗಿರ್ಬೋದು ಒಂದು ಸಮಾಜದಲ್ಲಿ ಆಗಿರ್ಬೋದು ಇಟ್ ಹ್ಯಾಸ್ ಬಿಕಮ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಪಾರ್ಟ್ ವಿಚ್ ಕೆನಾಟ್ ಬಿ ಡಿಸ್ಪೋಸ್ ಸೊ ಈ ಒಂದು ಕಾರ್ಯಕ್ರಮವನ್ನ ಇದೇ ರೀತಿ ನೀವು ಬೆಳೆಸ್ಕೊಂಡು ಹೋಗಿ ಖಂಡಿತವಾಗಲೂ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಸದಾ ನಿಂತಿರ್ತೀವಿ ಕೆಲವೊಮ್ಮೆ ನಾವು ಬರಲಿಕ್ಕೆ ಆಗಿಲ್ಬೋದು ಯಾಕಂದ್ರೆ ನಮಗೆ ಇಲ್ಲ ನಾವು ಬೆಂಗಳೂರಲ್ಲಿ ಯಾವುದೋ ಮೀಟಿಂಗ್ ಇರುತ್ತೆ ಇಲ್ಲ ನಾವು ರಜೆಯಲ್ಲಿ ಇರ್ತೀವಿ ಬಟ್ ಆ ದಿನ ನಾನು ಯಾವಾಗಲೂ ಫೋನ್ ಮಾಡಿ ಹೇಳ್ತೀನಿ ಶೋಪ್ ಅವರಿಗೆ ಇದು ನಾನು ನೀವು ಇದೊಂದ್ಸರ್ತಿ ನಂಗೆ ಬರೋಕ್ಕಾಗಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಆದಷ್ಟು ನಾನು ಆ ಥರ ನಡ್ಕೊಂಡಿದ್ದೀನಿ ಸೊ ಇದೇ ರೀತಿ ನೀವು ನಮ್ಮನ್ನ ಕರಿತಾ ಇರಿ ನಾನು ಮೊದಲನೇ ಮೀಟಿಂಗಲ್ಲಿ ಹಾಗೆ ನಾವು ಒಬ್ಬರು ಸೈನಿಕ ಇದರಲ್ಲಿ ಐ ಆಮ್ ನಾಟ್ ನಾನಿಲ್ಲಿ ನೀವು ಹೇಳ್ದಂಗೆ ಐ ಪಾರ್ಟ್ ಆಫ್ ದ ಟೀಮ್ ಐ ಆಮ್ ನಾ ಐ ಡೋಂಟ್ ಕಮ್ ಹಿಯರ್ ಆಸ್ ಎನ್ ಎಸ್ ಪಿ ಆಫ್ ಅ ಡಿಸ್ಟ್ರಿಕ್ಟ್ ನಾನಿಲ್ಲಿ ಬರೋದು ಅರಿವು ಭಾರತದ ಒಬ್ಬ ಸೈನಿಕನಾಗಿ ಬಂದಿದ್ದೀನಿ ಅಷ್ಟೇ ಹೊರತು ಇದನ್ನೇ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದೇ ಒಂದು ಧ್ಯೇಯ ಇಟ್ಕೊಂಡು ಇಲ್ಲಿ ಬಂದಿರೋದು ಇದನ್ನ ನೀವು ಇನ್ನು ಮುಂದೆ ಒರೆಸಿ ನಾವು ಎಲ್ಲಿ ಹೋದ್ರು ದಿಸ್ ಇಸ್ ವಿಲ್ ಬಿ ರೆಪ್ಲಿಕೇಟೆಡ್ ನಾನು ಎಲ್ಲಿ ಹೋದ್ರು ಶಿವಪುರಿಗೆ ಫೋನ್ ಮಾಡಿ ಶಿವಪವ್ರ ನಿಮ್ಮ ಟೀಮ್ ನ ಇಲ್ಲಿ ಒಂದು ನಾನು ಸೆಟ್ ಅಪ್ ಮಾಡ್ತೀನಿ ಇಲ್ಲೂ ನಾವು ಶುರು ಮಾಡೋಣ ಅಂತ ನಾನು ನಿಮಗೆ ಇವಾಗಲೇ ಹೇಳ್ತಾ ಇದ್ದೀನಿ ಯಾಕಂದ್ರೆ ಆ ಒಂದು ಹೆಜ್ಜೆ ತಗೋಬೇಕು ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಅವರು ಒಂದು ಇಡೀ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದ್ರು ಆದರೆ ಆ ಹತ್ತು ನಿಮಿಷದಲ್ಲಿ ಏನು ಮಾಡಿದ್ರು ಅಂತ ಸ್ವಲ್ಪ ನಾವು ಮೆಲ್ಕಾಕ್ಬೇಕಾಗುತ್ತೆ ಹಿ ಡಿಡ್ ನಾಟ್ ಟೇಕ್ ದ ಡಿಸಿಷನ್ ಆನ್ ಇಸ್ ಓನ್ ಅವರೊಬ್ಬರೇ ಅವರು ಡಿಸೈಡ್ ಮಾಡ್ಬಿಟ್ಟು ಹ್ಞೂ ನಡಿ ಅಂತ ಹೇಳಲಿಲ್ಲ ಅವರು ಅವ್ರು ಎಲ್ಲರ ಜೊತೆ ಮಾತಾಡಿ ಅವರ ಅಣ್ಣ ತಮ್ಮಂದರಾಗಿರ್ಬೋದು ಅವರ ಹೆಂಡ್ತೀರಾಗಿರ್ಬೋದು ಅವರ ಅಕ್ಕ ತಂಗಿಯರಾಗಿರ್ಬೋದು ಎಲ್ಲರ ಹತ್ರ ಮಾತಾಡಿ ನಂತರ ಅವರು ಈ ಡಿಸಿಷನನ್ನು ತಗೊಂಡ್ರು ಹತ್ತು ನಿಮಿಷದಲ್ಲಿ ನಾವು ನಮ್ಮ ಸಂಬಂಧಿಕರನ್ನ ಕನ್ವಿನ್ಸ್ ಮಾಡ್ಬೋದು ಅಂದರೆ ಅವರು ಹೇಳ್ದಂಗೆ ಒಂದು ತಿಂಗಳಲ್ಲಿ ನಾವು ಒಂದು ಗ್ರಾಮದವರು ಎಲ್ಲಾರನ್ನೂ ನಾವು ಕನ್ವಿನ್ಸ್ ಮಾಡ್ಬೋದು ಒಂದು ವರ್ಷದಲ್ಲಿ ನಾವು ಇಡೀ ಜಿಲ್ಲೆಯವ್ರನ್ನ ಎಲ್ಲರೂ ಕನ್ವಿನ್ಸ್ ಮಾಡ್ಬೋದು ಏನಿಲ್ಲ ನಾವು ಆ ಒಂದು ಹೆಜ್ಜೆಯನ್ನ ಮುಂದೆ ಇಡಬೇಕಷ್ಟೇ ಸೊ ಈ ಎಕ್ಸಾಂಪಲ್ ನಮ್ಗೆಲ್ಲರಿಗೂ ಒಂದು ಮಾದರಿ ಆಗಿದೆ ಅಂತ ಹೇಳ್ತಾ ಈ ದಿನ ನಮ್ಮನ್ನೆಲ್ಲ ಇಲ್ಲಿ ಪ್ರೀತಿಯಿಂದ ಬರ್ಮಾಡಿಕೊಂಡು ನಮಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನೀವು ಕೊಟ್ಟಿರುವ ಅವಕಾಶಕ್ಕೆ ನಾನು ಚಿರುಗುಣಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ